ಇದು ಬಿ ಜೆ ಪಿಯ ಇದು ಅಲ್ಲ, ಇಲ್ಲಿ ಕೇವಲ ಜನತಾದಳ Congress ನ ಒಂದು ಗಟ್ಟಿ ಕ್ಷೇತ್ರ. ಆದರೆ ಇವತ್ತಿನ ವಾತಾವರಣ ನೋಡಿದ್ರೆ ಮುಂದಿನ ದಿವಸಗಳಲ್ಲಿ ಹೆಂಗೆ ಉತ್ತರ ಕರ್ನಾಟಕದಲ್ಲಿಯೂ ಬಿ ಜೆ ಪಿ ಅಲ್ಲೇ ಇದೆ, ಈ ಭಾಗದಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಮತ್ತು ಜನ ಕೊಡುವಂಥ ಪ್ರೀತಿ, ಜನ ಕೊಡುವಂಥ ನನ್ನ ಮೇಲಿನ ಆತ್ಮೀಯತೆ ಕೇವಲ ನನ್ನ ಸಲುವಾಗಿ ಕೊಡ್ತಾ ಇಲ್ಲ, ಸನಾತನ ಹಿಂದೂ ಧರ್ಮದ ಪರವಾಗಿ ಗಟ್ಟಿನ ಮಾತಾಡ್ತೀನಿ ಅನ್ನುವಂಥ ಭಾವನೆಯಿಂದ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ಕಡೆ ಎಲ್ಲ ಈ ಭಾಗದಲ್ಲಿ ಇವತ್ತು ಪ್ರವಾಸ ಮಾಡ್ತಾ ಇದ್ದೇನೆ.
ಅಲ್ಲ, ನೀವು ಬಿಜೆಪಿಯಿಂದಾನೇ ಉಚ್ಚಾಟನೆ ಮಾಡಿದ್ದಾರೆ ನಿಮ್ನ.
ಸರ್, ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀರಿ, ಆದ್ರೆ
ಬಿಜೆಪಿ ಮೇಲೆ ಒಲವು ತೋರಿಸ್ತಾ ಇದ್ದೀರಾ, ಬಿಜೆಪಿ ಎಲ್ಲ ಇದೆ
ಈ ಭಾಗದ ಬಿಜೆಪಿ ನೆಲೆ ಬರಲ್ಲ
ನೋಡ್ರಿ, ಉಚ್ಚಾಟನೆ ಯಾರು ಮಾಡಿದರು?
ಅಂತ.
ಅವ್ರು ಉಚ್ಚಾಟನೆ ಮಾಡಿದ್ರೆ ಜನ ಏನು ಉಚ್ಚಾಟನೆ ಮಾಡಿಲ್ಲಲ್ಲ. ಜನ ಇದ್ರ ಮೇಲೆ ಪ್ರೀತಿ ಮಾಡ್ತಾರೆ. ಇಲ್ಲಿಕಂದ್ರೆ ಇಷ್ಟು ಜನ ಸೇರ್ತಿದ್ರೇನ್ರಿ? ಅದಕ್ಕೆ ಉಚ್ಚಾಟನೆ ಮಾಡೋದವ್ರು ಪಶ್ಚಾತ್ತಾಪ ಆಗ್ಲಕತ್ತದೆ.
ಅಂದ್ರೆ ಮತ್ತೆ ಹೋಗ್ತೀರಾ?
ಯಾ ಯಾ ಯಾರ್ದೋ ಮಾತು ಕೇಳಿ
ಅದೇ ಜನಕ್ಕೆ ಗೊಂದಲ ಇದೆ ಈಗ. ನೀವು ಬಿಜೆಪಿಗೆ ಹೋಗ್ತೀರಾ ಅಥವಾ ಹೊಸ ಪಕ್ಷ ಕಟ್ತೀರಾ ಅಂತ.
ನಾ ನೋಡ್ರಿ ಹೇಳಿದ್ದೀನಿ, ಹಿಂದೂ ಮತಗಳ ವಿಭಜನೆ ಆಗಬಾರ್ದು ಅನ್ನೋದು ಮೊದಲನೇ ಮೊದಲು ಫಸ್ಟ್ ಪ್ರಿಫರೆನ್ಸ್ ನಂದು. ಯಾಕಂದರೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನನಗೆ ಹೇಳಿದ್ರು, Yatnal ನೀವು ಒಂದು ಹೊಸ ಪಕ್ಷ ಕಟ್ಟು, ನೀ ಮುಖ್ಯಮಂತ್ರಿ ಆಗು, ನೀನು ಹೊಸ ಪಕ್ಷ ಕೊಟ್ಟಿರೋದ್ರಿಂದ ನಮಗೆ ಲಾಭ ಆಗ್ತದೆ ಅನ್ನೋಂಥದ್ದನ್ನು ಅವತ್ತು ಹೇಳಿದ್ರು. ಅವತ್ತು ನಾನು ಅಲ್ಲೇ ಉತ್ತರ ಕೊಟ್ಟೀನಿ. ಅದಕ್ಕೇ ನಾನು ಗಡಿಬಡಿ ಮಾಡ್ತಾಯಿಲ್ಲ. ಏನಾಗಿದೆ ಅಂದರೆ ಬಿ ಜೆ ಪಿಯಲ್ಲಿ ಒಂದು ಕುಟುಂಬ ಬಿಟ್ಟು ಬಿಟ್ಟರೆ ಇಡೀ ಬಿ ಜೆ ಪಿ ಕರ್ನಾಟಕದಲ್ಲಿ ಮುನಿಗಿ ಹೋಗ್ತೈತೆ ಅನ್ನುವಂಥದ್ದು ಭಾವನೆಯಲ್ಲಿದ್ದರು ಇಷ್ಟು ದಿವಸ. ಯಾವನೂ ಬಿ ಜೆ ಪಿ ನಾಯಕ ಹಿಂದುತ್ವದ ಆಧಾರದ ಮೇಲೆ ಬಿ ಜೆ ಪಿಗೆ ಓಟ್ ಹಾಕ್ತಾರೋ ಅನ್ನುವಂಥದ್ದು ಈ ಬಿ ಜೆ ಪಿಯಲ್ಲಿ ಕರ್ನಾಟಕದಲ್ಲಿ ಆ ರೀತಿ ಮಾಹಿತಿನೇ ಇಲ್ಲ ಕೇಂದ್ರದವ್ರಿಗೆ. ಏನು ಮಾತು ತೆಗೆದ್ರು ಯಡಿಯೂರಪ್ಪನ ತೆಗೆದುಬಿಟ್ರೆ ಬಿ ಜೆ ಪಿ ಮುಳುಗ್ತದೆ, ಯಡಿಯೂರಪ್ಪನ ತೆಗೆದ್ರೆ ಸರ್ವನಾಶ ಆಗ್ತದೆ, ಯಡಿಯೂರಪ್ಪ ತೆಗೆದ್ರೆ ಇಡೀ ಲಿಂಗಾಯತರು ವಿಮುಖ ಆಗ್ತಾರತ್ತ ಏನೋ ಒಂದು ಕಲ್ಪನೆ ಹೈಕಮಾಂಡ್ ಕೊಟ್ಟಿದ್ರಲ್ಲ. ಈ ಗಣೇಶ ಚತುರ್ಥಿಯಿಂದ ನಾನು ಬಿ ಜೆ ಪಿ ಯಡಿಯೂರಪ್ಪ ಕುಟುಂಬದ ಮೇಲೆ ನಿಂತಿಲ್ಲ. ಬಿ ಜೆ ಪಿ ಯಾವ ರೀತಿ ನರೇಂದ್ರ ಮೋದಿಯವರು, ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥರು ಏನು ಅದಾರಲ್ಲ, ಆ ಮಾದರಿಯಲ್ಲಿರುವಂಥ ಒಂದು ಬಿ ಜೆ ಪಿಯನ್ನು ಬಯಸ್ತಾ ಇದ್ದಾರೆ, ಒಂದು ಭ್ರಷ್ಟ ಕುಟುಂಬವನ್ನು ಬಯಸ್ತಾ ಇಲ್ಲ. ನಂಬರ್ ಒನ್. ಒಂದು ಮಾಧ್ಯಮದಲ್ಲಿ ಏನು ಬಂತು, Yatnal ಸರೆಂಡರ ಸರೆಂಡರ್ ಆದ್ರ ವಿಜೇಂದ್ರಗೆ. ನಾನು ಆ ಕುಟುಂಬಕ್ಕೆ ಸರೆಂಡರ್ ಆಗೋ ಪ್ರಶ್ನೆ ಇಲ್ಲ, ಅವ್ರಿಗೆ ಹೋಗಿ ಕಾಲು ಮುಗಿಯೋ ಅಲ್ಲ, ಯಾವುದೇ ಸಂಧಾನ ಮಾಡ್ಕೊಲಿಕ್ಕೆ ನಾ ತಯಾರಿಲ್ಲ. ಆ ಕುಟುಂಬದಿಂದ ಬಿ ಜೆ ಪಿ ಮುಕ್ತಾಗಿ ಹಿಂದೂಗಳ ಪರವಾಗಿ ಕರ್ನಾಟಕದಲ್ಲಿ ಸರ್ಕಾರ ಆಗಬೇಕಾಗಿದೆ. ನೀವೇನೂ ಮಾಡಲಿಲ್ಲ ಹಿಂದಕ್ಕೆ, ನೀವೇ ಇದ್ರಿ. ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಇದ್ದಾಗ ನಾಲ್ಕು ಎನ್ಕೌಂಟ್ರ್ ಮಾಡಿದರೆ ಪೊಲೀಸ್ ಸ್ಟೇಷನ್ ಬೆಂಕಿ ಅಷ್ಟು ಹಚ್ಚುವಷ್ಟು ಧೈರ್ಯ ಅವ್ರಿಗೆ ಬಂದಿದೆ ಅಂದರೆ, ಇವತ್ತು ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ತಾರಂದರೆ ಶಿವಮೊಗ್ಗದಲ್ಲಿ ಔರಂಗಜೇಬನ ಕಟೌಟ್ ಹಾಕಿದ್ರು ನೀವು ಏನೂ ಮಾಡಲಿಲ್ಲ. ವೀರ್ ಸಾವರ್ಕರ್ ಸರ್ಕಲ್ ತುಂಬ ಔರಂಗಜೇಬ ಟಿಪ್ಪು ಸುಲ್ತಾನ್ ಫೋಟೋ ಹಾಕಿದ್ರು, ಇವರೇನೂ ಮಾಡಲಿಲ್ಲ. ಅದಕ್ಕೇ ಬಿ ಜೆ ಪಿ ಇವತ್ತು ಸೋತಿದ್ದು. ಅದಕ್ಕೆ ಆ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಮಾಡ್ಬೇಕಂತ ಹೇಳಿ ನನ್ನ ಹೋರಾಟ ಅಚಲ, ನಿಶ್ಚಿತ, ಖಚಿತ. ನಾ ಕುಟುಂಬ ಜೋಡೆ ಎಂದೂ ರಾತ್ರಿ ಹೋಗಿ ಕಾಂಪ್ರಮೈಸ್ ಆಗೋದು, ಏನಾದರೂ ನಾಳೆ ಹೈಕಮಾಂಡ್ ನನ್ನ ಕಂಡೀಷನ್ ಹಾಕಿದ್ರೆ ತಿಳ್ಕೊರಿ, ಯಡಿಯೂರಪ್ಪಗೆ ಕ್ಷಮೆ ಬೇಡಬೇಕಂತ ನಾ ಬೇಡುವುದಿಲ್ಲ. ನಾ ಕ್ಷಮೆ ಬೇಡ್ತಿದ್ರೆ ಬಿ ಜೆ ಪಿ ಹಿರಿಯ ನಾಯಕರಿಗೆ ಬೇಡ್ತೀನಿ ಹೊರತು ಈ ರಾಜ್ಯದಲ್ಲಿರುವಂಥ ಈ ಕುಟುಂಬಕ್ಕೆ ಬೇಡುವುದಿಲ್ಲ.
ಕೇಂದ್ರ ನಾಯಕರು ಏನಾದ್ರು ಮಾತಾಡಿದಾರ ಸರ್ ಈಗ ಏನಾದ್ರು
ಯಾರೂ ಯಾರು ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ. ನಿಮಗೆ ಇಷ್ಟು ಗೊತ್ತಿರಲಿ, ಬಿ ಜೆ ಪಿ ಎಂ ಪಿಗಳೇನದಾರ ಲೋಕಸಭೆಯಲ್ಲಿ, ಒಂದು ಇಬ್ಬರು ಎಂ ಪಿ ಬಿಟ್ಟರೆ ಎಲ್ಲರೂ Yatnal ಉಚ್ಚಾಟನೆ ಮಾಡಿದ ತಪ್ಪತ್ತೆ ಹೇಳ್ತಾರೆ, ಯಾರೂ ಸಮರ್ಥನೆ ಮಾಡ್ಕೋದಿಲ್ಲ. ಮತ್ತು ಬಹುತೇಕ ಶಾಸಕರು ಯತ್ನಾಳರು ಬಿ ಜೆ ಪಿಗೆ ವಾಪಸ್ ತೊಗೊಂಡ್ಬೇಕು ಬರಬೇಕು ಅನ್ನೋಂಥದ್ದೇ ಇದೆ. ಆದರೆ ಹೈಕಮಾಂಡು ಸ್ವಲ್ಪ ಈ ಬಿಹಾರ್ ಚುನಾವಣೆ ಗೊಂದಲ ಗೊಂದಲದಲ್ಲಿರೋದ್ರಿಂದ ನನ್ನ ಜೊತೆ ಯಾರೂ ಮಾತಾಡಿಲ್ಲ ಮತ್ತು ನಾನಾಗಿ ಯಾರಿಗೂ ಹೋಗಿ ಸರೆಂಡರ್ ಆಗೋದಿಲ್ಲ.
ಮತ್ತೆ ಈ ರಾಜ್ಯ ಪ್ರವಾಸ ಯಾವ ಕಾರಣಕ್ಕೆ ಸರ್? ಬಿಜೆಪಿ ಜೊತೆಗೆ ಒಂದು ರೀತಿಯಲ್ಲಿ
hindu ಸಂಘಟನೆ ಮಾಡೋದು ರೀ, ಹಿಂದೂಗಳನ್ನು ಒಂದು ಮಾಡುವಂಥದ್ದು ಜಾಗೃತಿಯನ್ನು ಮಾಡಬೇಕಲ್ಲ. ಹಿಂದೂಗಳಲ್ಲಿ ಒಂದು ರೀತಿ ಯಾರೂ ಲೀಡ್ರ್ ಇಲ್ಲ ನಮಗೆ. ಗಟ್ಟಿಯಾಗಿ ಯಾರು ವಿಧಾನಸಭೆಯಲ್ಲಿ ಮಾತಾಡ್ತಾರೆ ಹೇಳ್ರಿ? ಇವತ್ತು ವಿಧಾನಸಭೆಯಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋರಿಲ್ಲ. hindu ಶಬ್ದ ಬಾಯಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ನಮ್ಮ ನಾಯಕರುಗಳೇ ಬಿ ಜೆ ಪಿ. ಯಾಕಂದ್ರೆ ಅವ್ರಿಗೊಂದು ಭಯ ಕಾಡ್ತದೆ, ನಾವು ಏನಾರು ಭಾಳ ಅಗ್ರೆಸಿವ್ ಆಗಿ ಮಾತಾಡಿದ್ರೆ ನಿಮ್ಮದೆಲ್ಲ ದಾಖಲೆ ಇಡ್ತೀವತ್ತು. ಒಮ್ಮೆ dk shivakumar ಹೇಳ್ಬಿಟ್ಟಾರೆ, ಏಯ್ ಸುಮ್ಮನೆ ಕೊಂಡ್ರೆ ಅಶೋಕ ಎಲ್ಲ ಇದೆ ನಂದು ತೆಗಿಲ್ಲ ಅಂತ ಅಂದ್ಕೊಳ್ಳಿ ಸುಮ್ಮನೆ ಕೊಂಡು. ಏ vijayendra ನಿನ್ಗೆ ಗೊತ್ತು, ನಮ್ಮ ಭಿಕ್ಷೆಯಿಂದಲೇ ನೀನು ಎಮ್ ಎಲ್ ಎ ಆಗಿದ್ದು, ಬರ್ಕೊಳ್ಕೋದು ಅಂತ. ನನಗೂ ಹಿಂಗೆ ಮಾಡಕ್ಕೆ ಬಂದ, ಏ Yatnal ನಾನು ಪಾರ್ಟಿ ಒಳಗಿದ್ರೆ ಎರಡು ನಿಮಿಷದಲ್ಲಿ ಉಚ್ಚಾಟನೆ ಮಾಡ್ತಿದ್ದೆ ನಾನು. ಏ ಅಯೋಗ್ಯ, ನಿನ್ನ ಪಾರ್ಟಿಗೆ ಯಾವ ಸೇರ್ತಾನೋ ಅಯೋಗ್ಯ, ಸುಮ್ಮನೆ ಕೊಟ್ರಂತ. ನಾವು ಇವತ್ತು ಸಂಘಟನೆ ಮಾಡ್ಲಕತ್ತಿದ್ದು ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಿರುವಂಥ ಅನ್ಯಾಯ. ಇವತ್ತು ನೋಡ್ರಿ, ಈ ಗಣೇಶ ಮದ್ದೂರು ಗಣಪತಿಯ ಕಲ್ಲೇಟು ಮಾಡಿದಾಗ ಯಾರಾದರೂ ಖಂಡನೆ ಮಾಡಿದ್ರ? Congress ನಗರು ಯಾರಾದರೂ ಅದಕ್ಕೆ ಇದು ಮಾಡಿದ್ದು ತಪ್ಪಂತೇಳಿ ಹೇಳಿದ್ರ? ನಾವು ಬಿ ಜೆ ಪಿಯವರು ಬಂದರು, ಕಾಟಾಚಾರಕ್ಕೆ ಬಂದರು. ಸುಮ್ಮನೆ ಕಾಟಾಚಾರ ಮಾಡೋದು ಬೇಡ, ಗಟ್ಟಿಯಾಗಿ ಒಂದು ಸಮುದಾಯಕ್ಕೆ. ಹಿಂದೆ ನಾನು ಅದೇನಂದರೆ ಇವತ್ತು ಇಷ್ಟು ಜನ ಸೇರ್ಯಾರ ಇಲ್ಲಿ Mandya ಬಂದು ಮದ್ದೂರಿನಲ್ಲಿ, ಏನಂತ ಏನೂ ಇಲ್ಲ, ಇಲ್ಲ ಅಸ್ತಿತ್ವನೇ ಇಲ್ಲ. ಆದರೂ ಇಲ್ಲಿ ಜನ ಸೇರ್ಯಾರಂದರೆ ಕೇವಲ ಹಿಂದುತ್ವ ಸಲುವಾಗಿ. ಅದು ನನಗೀಗ ಗೊತ್ತಾಗ್ತಾ ಇದೆ. ಎರಡನೇ ಸಲ ನಾ ಬಂದಿದ್ದಲ್ಲ, ಇಷ್ಟು ಗಟ್ಟಿಯಾದಂಥ ಕಾರ್ಯಕರ್ತರು ಹಿಂದುತ್ವ ಸಲಾಗಿ ಇರುವಂಥದ್ದು ನನಗೆ ಆಶ್ಚರ್ಯ ಆಗ್ಲಕತ್ತದ. ಇಷ್ಟು ವರ್ಷ ನಾವು ಯಾಕೆ ಇಲ್ಲಿ Mandya ದಲ್ಲಿ ನಮ್ಮ ಪಕ್ಷ ಆಗಲಿ ಹಿಂದುತ್ವ ಇವತ್ತು ಅಸ್ತಿತ್ವನ ಯಾವಾಗ ತೊಗೋಬೋದಾಗಿತ್ತು. ಇಲ್ಲಿ ಏನೋ ನನಗೆ ಅನ್ನಿಸ್ತದೆ, ಇದು ಭಾಳ ವರ್ಷಗಳಿಂದ ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆದಿದ್ದರಿಂದ ಹಳೆ ಮೈಸೂರು ಭಾಗಕ್ಕೆ ನೀವು ಬರಬೇಡ್ರಿ, ಉತ್ತರ ಕರ್ನಾಟಕ ನೀವು ಬರಬೇಡ್ರಿ ಅಂತ ಒಂದು ಒಪ್ಪಂದ ಅಂತ ನನಗೆ ಅನಿಸ್ತದೆ. ಪ್ರಿಯಾಂಕ್ ಖರ್ಗೆ ಒಬ್ಬ ಮಹಾಮೂರ್ಖ, ಶತಮೂರ್ಖ. ಯಾಕಂದರೆ ನೆಹರೂಗ ಬಿ ಏನು ಆರ್ ಎಸ್ ಎಸ್ಸನ್ನು ನಿಷೇಧ ಮಾಡಲಿಕ್ಕಾಗಿಲ್ಲ, ನೆಹರೂಗೆ ನೆಹರೂಗೂ ಮಾಡಲಿಕ್ಕಾಗಲಿಲ್ಲ, ಇಂದಿರಾ ಗಾಂಧಿಗೆ ಮಾಡಲಿಕ್ಕಾಗಲಿಲ್ಲ. ಈ ಬಚ್ಚಾಗೆ ಏನಾಗ್ತದೆ? ಇದೊಂದು ಸುಮ್ಮನೆ ಬಚ್ಚ, ಇದು ಸುಮ್ಮನೆ ಏನೋ ಏನೋ ಹೇಳ್ತದೆ. ಯಾಕಂದ್ರೆ ಮುಸ್ಲಿಮರು ಖುಷಿ ಪಡಿಸ್ಲಿಕ್ಕೆ ಆರ್ ಎಸ್ ಎಸ್ಸನ್ನು ಈ ದೇಶದ ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಎಲ್ಲೂ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರಾಗಿ ಜಜ್ಮೆಂಟ್ ಇದೆ. ಅದಕ್ಕೆ ಆರ್ ಎಸ್ ಎಸ್ ಅನ್ನುವಂಥದ್ದನ್ನು ಸೂರ್ಯಚಂದ್ರವ್ರಿಗೆ ಭಾರತದಲ್ಲಿ ಇರ್ತದೆ. ಒಂದಿಲ್ಲ ಒಂದು ದಿವಸ ಆರ್ ಎಸ್ ಎಸ್ನ ಆಶೀರ್ವಾದ ಮಾರ್ಗದರ್ಶನದಿಂದ ಭಾರತ ಹಿಂದೂ ರಾಷ್ಟ್ರ ಆಗ್ತದೆ.
ಸರ್, ಹರಿಪ್ರಸಾದ್ ಮತ್ತೆ ಯತೀಂದ್ರ ಸಿದ್ದರಾಮಯ್ಯ ಒಂದ್ ರೀತಿ ತಾಲಿಬಾನ್ ಮನಸ್ಥಿತಿಯನ್ನು ಉಳ್ಳಿದೆ ಆರ್ ಎಸ್ ಎಸ್ ಅಂತ ಹೇಳಿದ್ದಾರೆ ಸರ್.
ಸರ್, ಆರ್ ಎಸ್ ಎಸ್ ನ ತಾಲಿಬಾನ್ ಅಂತ ಹೇಳ್ತಾ ಇದ್ದಾರೆ.
ತಾಲಿಬಾನ್ ಹೋಲ್ ಹೋಲಿಕೆ ಮಾಡಿದ್ದಾರೆ.
ಈ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅವ್ರ ಮಗನ ಹೆಸರೇನ್ರಿ? ಯತೀಂದ್ರ. ಇನ್ನೊಬ್ಬ ಜತೀಂದ್ರ, ಇನ್ನೊಬ್ಬ ಯಾರು? ಹರೀಶ,
ಹರಿ ಹರಿ
ಹರಿಪ್ರಸಾದ್.
ಹರಿಪ್ರಸಾದ್. ಅವರು ತ ಏನದಲ್ಲ ಪಾಕಿಸ್ತಾನದ ಏಜೆಂಟ್ರಾಗಿ ಕೆಲಸ ಮಾಡ್ತಾರೆ. ಈ ರೀತಿ ಹೇಳಿಕೆ ನನಗಂತೂ ಯತೀಂದ್ರ ಏನು ಮಾತಾಡ್ತಾರೋ ಗೊತ್ತೇ ಆಗೋದಿಲ್ಲ. ಪುಣ್ಯಾತ್ಮ ತಾ ಏನು ಮಾತಾಡ್ಬೇಕು? ಮೈಸೂರು ಮಹಾರಾಜರಿಗಿಂತ ನನ್ನ ತಂದೆ ಭಾಳ ಶ್ರೇಷ್ಠ. ಮೈಸೂರು ಮಹಾರಾಜರು ಸ್ವಂತ ತಮ್ಮ ಬಂಗಾರ ಒತ್ತಿ ಇಟ್ಟು ಕೆ ಆರ್ ಎಸ್ ಇವರು ಮೈಸೂರಿನ ಎಲ್ಲ ಪ್ಲಾಟೇ ಹೊಡ್ಕೊಂಡವರು. ಆ ಮಹಾರಾಜರಿಗೆ ಇವರಿಗೆ ಹೋಲಿಕೆ ಮಾಡ್ತಾರೆ ಅಂದರೆ ಇವ ಎಂತ ಸತ್ ಸತ್ಮೂರ್ಖ ಅದ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಹರಿಪ್ರಸಾದ್ ಅಂತೂ ಏನು ಹೇಳಕ್ಕೆ ಬೇಡ. ಅವು ಏನದವ್ರಿಗೆ ಏನು ಮಾತಾಡ್ತಾರೋ ಏನು ಅರ್ಥ ಆಗೋದಿಲ್ಲ. ಮಾತಾಡಬೇಕು, ಕಾನೂನುಬದ್ಧವಾಗಿ ಮಾತಾಡಬೇಕು. ಈ ಆರ್ ಎಸ್ ಎಸ್ಸನ್ನು ನಿಷೇಧ ಮಾಡ್ತೀವಿ ಮೂರ್ಖರು ಎಷ್ಟು ಮಂದಿ ಹೋಗ್ಯಾರ ಇಂಥವ್ರು. ಇವು ಪ್ರಿಯಾಂಕ ಅಂತರೂ ಇದಕ್ಕೇನು ಸುಮ್ಮನೆ ಯಾವುದೋ ಕಾರಣದಿಂದ ಅವ್ರ ಅಪ್ಪಗೆ ಏನೂ ಮಾಡೋದಾಗಿಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಅಪ್ಪಗೆ ಏನೂ ಮಾಡೋದಾಗಿಲ್ಲ, ಈ ಮಗ ಏನು ಮಾಡ್ತಾನೆ? ಇವು ಸುಮ್ಮನೆ ಇಟ್ಟೆ ಇವೇನು ಖುಷಿ ಪಡಿಸ್ಲಿಕ್ಕೆ, ಇವರೆಲ್ಲ ಖುಷಿ ಪಡಿಸೋದು ಯಾರನ್ನ ಸಾಂಬ್ರನಟ್ಟೆ.